ಸ್ನೇಹಿತರೆ ನಮಸ್ಕಾರ. ಊರಾಚೆ ಪಾಳು ಬಿದ್ದ ಒಂಟಿ ಮನೆ, ರಾತ್ರಿಯೆಲ್ಲ ಬೆಳಕು, ಆಗಾಗ ವಿಚಿತ್ರ ಶಬ್ದ, ಆ ಮನೆ ಹತ್ರ ಯಾರೋ ಓಡಾಡ್ತಿರೋ ರೀತಿ, ಇದನ್ನೆಲ್ಲ ನೋಡಿದಂತ ಗ್ರಾಮಸ್ಥರಿಗೆ ಒಂದ್ ಸ್ವಲ್ಪ ಡೌಟ್ ಬರುತ್ತೆ, ಹಾಗೆ ಗಾಬರಿ ಕೂಡ ಆಗುತ್ತೆ. ಆ ಮನೆ ಹತ್ರ ಏನೋ ಇದೆ, ಏನೋ ನಡೀತಿದೆ ಅನ್ನೋ ಒಂದು ಡೌಟು. ಯಾವಾಗ ಈ ಡೌಟ್ ಬರುತ್ತೋ police ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡ್ತಾರೆ. ಪೊಲೀಸರು ಕೂಡ ಊರ ಜನ ಕೊಟ್ಟಂತ ಆ ಕಂಪ್ಲೇಂಟ್ ಬೇಸ್ ಮೇಲೆ ಒಂದು ರಾತ್ರಿ ಆ ಮನೆ ಮೇಲೆ ದಾಳಿ ಮಾಡ್ತಾರೆ. ಯಾವಾಗ ದಾಳಿ ಮಾಡಿ ಆ ಮನೆ ಡೋರ್ ಓಪನ್ ಮಾಡ್ತಾರೋ ಆಗ ಪೊಲೀಸರಿಗೆ ಶಾಕ್. ಹಾಗಾದ್ರೆ ಪೊಲೀಸರು ಡೋರ್ ಓಪನ್ ಮಾಡಿದ್ಮೇಲೆ ಅವರಿಗೆ ಕಾಣಿಸಿದ್ದೇನು? ಅಲ್ಲಿ ನಿಜಕ್ಕೂ ಅಂತ ಶಬ್ದ ಬರೋಕೆ ಕಾರಣ ಏನು? ಅಲ್ಲಿ ಯಾರಿದ್ರು? ಸೊ ಈ ಎಲ್ಲಾ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಹಾಗಾದ್ರೆ ಈ ಒಂಟಿ ಮನೆ ಎಲ್ಲಿದೆ? ಸ್ನೇಹಿತರೆ, ಉತ್ತರ ಪ್ರದೇಶದ ಬರೇಲಿ ಜಿಲ್ಲೆಯ
ನವಾಬ್ ಗಂಜ್ ಅನ್ನೋ ಗ್ರಾಮದಲ್ಲಿ ಒಂಟಿ ಮನೆ ಕಾಣಿಸುತ್ತೆ.
ಸ್ನೇಹಿತರೆ, ಹಗಲೊತ್ತು ನಾರ್ಮಲ್ ಆಗಿ ಕಾಣುವಂತ ಈ ಮನೆ ರಾತ್ರಿ ಆದ್ರೆ ಸಾಕು ಮನೆ ತುಂಬಾ ಬೆಳಕು, ವಿಚಿತ್ರ ಮ್ಯೂಸಿಕ್, ಕೂಗಾಟ, ಕಿರ್ಚಾಟ, ಯಾವತ್ತು ನೋಡದೆ ಇರುವಂತ ಜನ ಆ ಮನೆ ಸುತ್ತಮುತ್ತ ಓಡಾಟ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಇದು ಭೂಮಿ ಮೇಲೆ ಯಾವ್ದೋ ಸ್ವರ್ಗ ಸೃಷ್ಟಿಯಾಗಿದೆಯಾ ಅನ್ನೋ ರೀತಿಯಾಗಿ ರೆಡಿ ಆಗ್ತಿತ್ತು. ಆದ್ರೆ ಹಗಲೊತ್ತು ಮತ್ತೆ ಎಲ್ಲವೂ ನಾರ್ಮಲ್ ಆಗ್ತಿತ್ತು.
ಬಟ್ ಸ್ಟಾರ್ಟಿಂಗ್ ಅಲ್ಲಿ ಹಳ್ಳಿ ಜನ ಸ್ವಲ್ಪ ಇದ್ರ ಬಗ್ಗೆ ಅಷ್ಟೊಂದು ಗಮನ ಕೊಟ್ಟಿರೋಲ್ಲ. ಯಾಕಂದ್ರೆ ಇದು ಹಳ್ಳಿ ಆಗಿರೋದ್ರಿಂದ. ಅಷ್ಟೇ ಅಲ್ಲ, ಇದು ಊರಿಂದ ಸ್ವಲ್ಪ ಆಚೆ ಇರುವಂತ ಒಂಟಿ ಮನೆ ಆಗಿತ್ತು. ಸೊ ಹಾಗಾಗಿ ಗ್ರಾಮಸ್ಥರು ಯಾರು ಕೂಡ ಅಷ್ಟೊಂದು ಈ ಮನೆ ಬಗ್ಗೆ ಅಬ್ಸರ್ವ್ ಮಾಡೇ ಇರಲ್ಲ. ಆದ್ರೆ ಇದು ದಿನೇ ದಿನೇ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಅಲ್ಲಿ ವಾತಾವರಣ ಸ್ವಲ್ಪ ಚೇಂಜ್ ಆಗ್ತಾ ಹೋಗ್ತಿರುತ್ತೆ. ಇದನ್ನ ನೋಡಿದಂತ ಗ್ರಾಮಸ್ಥರಿಗೆ ಸ್ವಲ್ಪ ಕಿರಿಕಿರಿ, ಸ್ವಲ್ಪ ಗಾಬರಿ ಕೂಡ ಹೆಚ್ಚಾಗುತ್ತೆ. ಏನೋ ನಡೀತಿದೆ ಈ ಮನೆ ಹತ್ರ, ಅದನ್ನ ತಿಳ್ಕೊಳ್ಳೇಬೇಕು. ಅದ್ರಲ್ಲೂ ನಾವು ಜಾಸ್ತಿ ತಲೆ ಕೆಡಿಸ್ಕೊಳೋದ್ರಿಂದ ಸರಿಯಾಗಲ್ಲ, ಇದಕ್ಕೆ ಒಂದು ಸೂಕ್ತವಾಗಿರುವಂತ ಒಂದು ನಿರ್ಧಾರ ತಗೊಳ್ಳೇಬೇಕು ಅಂತ ಡಿಸೈಡ್ ಮಾಡ್ತಾರೆ. ಇದೇ ಬೇಸ್ ಮೇಲೆ police ಸ್ಟೇಷನ್ಗೆ ಹೋಗಿ ಒಂದಷ್ಟು ಗ್ರಾಮಸ್ಥರು ಆ ಒಂಟಿ ಮನೆ ಮೇಲೆ ಕಂಪ್ಲೇಂಟ್ ಅನ್ನ police ಸ್ಟೇಷನ್ ಅಲ್ಲಿ ರಿಜಿಸ್ಟರ್ ಮಾಡ್ತಾರೆ. ಯಾವಾಗ police ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ಆ ಒಂಟಿ ಮನೆಯಲ್ಲಿ ರಿಜಿಸ್ಟರ್ ಆಗುತ್ತೋ ಆಗ ಪೊಲೀಸರು ಕೂಡ ಇದಕ್ಕೆ ಸೂಕ್ತವಾಗಿರುವಂತ ಒಂದು ಸಮಯವನ್ನ ನಿಗದಿಪಡಿಸಿ ಒಂದು ದಿನ ರಾತ್ರಿ ಆ ಮನೆ ಮೇಲೆ ಇದ್ದಕ್ಕಿದ್ದಾಗೆ ದಾಳಿ ಮಾಡ್ತಾರೆ. ದಾಳಿ ಮಾಡಿ ಆ ಮನೆಯ ಡೋರನ್ನ ಓಪನ್ ಮಾಡಿದ್ರೆ ನಿಜಕ್ಕೂ ಪೊಲೀಸರಿಗೂ ಅಲ್ಲಿ ಬಂದಂತ ಒಂದಷ್ಟು ಗ್ರಾಮಸ್ಥರಿಗೂ ಶಾಕ್ ಆದಿತ್ತು.
ಯಾಕಂದ್ರೆ ಆ ಮನೆಯಲ್ಲಿ ಇದ್ದಿದ್ದು ಯಾರು ಗೊತ್ತಾ? ಆ ಮನೆಯಲ್ಲಿ ನಡೀತಿದ್ದಂತ ಆ ಕೆಲಸ ಏನ್ ಗೊತ್ತಾ? ಅದೇ ವೇಶ್ಯಾವಾಟಿಕೆ. ಸ್ನೇಹಿತರೆ, ಅಲ್ಲಿ ಪೊಲೀಸರು ಶಾಕ್ ಆಗೋಕ್ಕೂ ಒಂದು ಕಾರಣ ಇದೆ. ಏನಪ್ಪಾ ಅಂದ್ರೆ, ಇಷ್ಟು ದಿನ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಅಥವಾ ಕೆಲವೊಂದಷ್ಟು ಲಾಡ್ಜ್ಗಳಲ್ಲೂ ಈ ತರ ಕೆಲಸ ನಡೀತಾ ಇತ್ತು, ಈ ತರ ದಂಧೆ ನಡೀತಾ ಇತ್ತು. ಆದ್ರೆ ಇದು ಹಳ್ಳಿವರೆಗೂ ತಲುಪ್ಬಿಡ್ತಾ, ಹಳ್ಳಿವರೆಗೂ ವ್ಯಾಪಿಸ್ಬಿಡ್ತಾ ಅನ್ನುವಂಥದ್ದು ಪೊಲೀಸರ ಗಾಬರಿಗೆ ಕಾರಣ ಆಗಿತ್ತು. ಇನ್ನ ಗ್ರಾಮಸ್ಥರು ಯಾಕೆ ಶಾಕ್ ಆಗ್ತಾರಂದ್ರೆ, ಇಂತಹ ಕೆಲಸ ನಮ್ಮ ಹಳ್ಳಿಯಲ್ಲಿ ನಡೀತಾ ಇದೆಯಾ, ಇಂತಹ ದಂಧೆ ನಮ್ಮ ಹಳ್ಳಿಗೂ ಬಂದ್ಬಿಡ್ತಾ ಅನ್ನುವಂಥದ್ದು ನಿಜಕ್ಕೂ ಗ್ರಾಮಸ್ಥರಿಗೆ ಬೆಚ್ಚಿ ಬೀಳಿಸುವಂತಹ ಘಟನೆ ಆಗಿತ್ತು.
ಪ್ರತಿದಿನ ಕಣ್ಣಾರೆ ನೋಡಿರುವಂತ ಜನ ಈ ಜಾಗದಲ್ಲಿ ಈ ರೀತಿಯಾಗಿರೋದು ಪೊಲೀಸರಿಗಲ್ಲ, ಗ್ರಾಮಸ್ಥರಿಗೂ ನಿಜಕ್ಕೂ ಬೆಚ್ಚಿ ಬೀಳಿಸುವಂತದಾಗಿತ್ತು.
ಯಾಕಂದ್ರೆ ಅಲ್ಲಿ ಇದ್ದಿದ್ದು ಮನೆ ಓನರ್ ಜೊತೆಗೆ 3 ಜನ ಹುಡುಗಿಯರು, ಅವ್ರಿಗೆ ಸರಿಯಾದ ರೀತಿ ಬಟ್ಟೆ ಇಲ್ಲ, ಮೈ ಮೇಲೆ ಪ್ರಜ್ಞೆ ಕೂಡ ಇಲ್ಲ, ಅವರ ಜೊತೆಗೆ ಒಬ್ಬ ಪುರುಷ. ಸ್ನೇಹಿತರೆ, ಇದನ್ನೆಲ್ಲ ಗಮನಿಸಿ ಪೊಲೀಸರು ಆ ಮನೆಯೆಲ್ಲ ಸರ್ಚ್ ಮಾಡಿದ್ರೆ ಒಂದಷ್ಟು ಕ್ಯಾಶ್ ಸಿಗುತ್ತೆ, ಅದರ ಜೊತೆಗೆ ದಂಧೆಗೆ ಬೇಕಾಗಿರುವಂತ ಎಲ್ಲಾ ವಸ್ತುಗಳು ಸಿಗ್ತವೆ. ಇದನ್ನೆಲ್ಲ ತಗೊಂಡು ಆ ಮನೆಯನ್ನ ಸೀಸ್ ಮಾಡ್ತಾರೆ. ಅದಾದ್ಮೇಲೆ ಇಲ್ಲಿ ನಡೀತಿರುವಂತ ದಂಧೆಗೆ ಬೇರೊಬ್ಬರ ಕೈವಾಡ ಇದೆ, ಅಂದ್ರೆ ಯಾರದ ವ್ಯಕ್ತಿಯ ಕೈವಾಡ ಇದೆ. ಸೊ ಅವ್ರನ್ನ ಆದಷ್ಟು ಬೇಗ ಅರೆಸ್ಟ್ ಮಾಡುವಂತ ಕೆಲಸ ಕೂಡ ಆಗುತ್ತೆ ಅನ್ನುವಂತ ಭರವಸೆಯನ್ನ ಪೊಲೀಸರು ಗ್ರಾಮಸ್ಥರಿಗೆ ಕೊಡ್ತಾರೆ. ಸೊ ಅದ್ರ ಬಗ್ಗೆ ಈಗ ತನಿಖೆ ಕೂಡ ಆಗ್ತಿದೆ ಅನ್ನುವಂತ ಮಾತನ್ನ ಆ police ಇನ್ಸ್ಪೆಕ್ಟರ್ ಕೂಡ ಹೇಳಿದ್ದಾರೆ.
ನೋಡಲ್ಲ ವೀಕ್ಷಕರೇ, ಇದೇ ಇವತ್ತಿನ ವಿಶೇಷ. ಮತ್ತಷ್ಟು ಹೊಸ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಹೇಳ್ತಾ ನೀವು ನೋಡ್ತಿದ್ದೀರಾ Eesuddi Kannada. ನಾನು ಸಾಯಿ ಶ್ರವಣ್.